Karnataka ರಾಜ್ಯದಾಗ ಮುಸಲ್ಮಾನರು ಎಷ್ಟು ಅದಾರ ಗೊತ್ತೈತೇನ್ರಿ? ಇವತ್ತು ಪರಿಶಿಷ್ಟ ಜಾತಿಯವರನ್ನು ಮೊಟ್ಟ ಮೊದಲನೆಯದಾಗಿ ಸ್ಥಾನದಲ್ಲಿದ್ದರೆ ಎರಡನೆಯ ಸ್ಥಾನದಲ್ಲಿ ಮುಸಲ್ಮಾನರು ಅದಾರ. ಮುಸಲ್ಮಾನರ ಜನಸಂಖ್ಯೆ 2 ಕೋಟಿಗಿಂತಲೂ ಹೆಚ್ಚೈತ್ರಿ karnataka ರಾಜ್ಯದಾಗ. ಆದ್ರೆ ಈ ಮುಸಲ್ಮಾನರಿಗೆ ನಾಯಕ ಇಲ್ಲಲ್ರಿ. ಯಾಕೆ ನಾಯಕ ಇಲ್ಲ? ಇವರು ಸುನ್ನಿ ಅಂತಾರೆ, ಇವರು ತಬಲೀಕ್ ಅಂತಾರೆ, ಇವರು ವಹಾಬಿ ಅಂತಾರೆ, ಇವರು ಅನೇಕ ರೀತಿಯ ಪಂಗಡಗಳನ್ನ ಮಾಡ್ಕೋತಾರೆ, ಸುನ್ನಿ ಶಿಯಾ ಮಾಡ್ಕೋತಾರೆ. ಪ್ರತಿಯೊಂದು ಮಸೀದಿಗಳಲ್ಲಿ ನೋಡ್ರಿ ಎರಡೆರಡು ಪಂಗಡ ಮಾಡ್ಕೊಂಡ ಈ ಯುದ್ಧಕ್ಕೆ ನಿಂದಿರ್ತಾರೆ ವಿನಃ ನಮ್ಮ karnataka ರಾಜ್ಯದಾಗ 2 ಕೋಟಿ ಮುಸಲ್ಮಾನರಿದ್ದರು ಅದಕ್ಕೊಬ್ಬ ನಾಯಕ ಇಲ್ಲ. ಇವತ್ತು 2 ಕೋಟಿ ಜನಸಂಖ್ಯೆ ಒಂದಾತಂದ್ರೆ ಇವತ್ತು ವಿಧಾನಸಭಾದಲ್ಲಿ 35ರಿಂದ 40 ಶಾಸಕರು ಮುಸಲ್ಮಾನರು ಬರಬೇಕು. ಪ್ರತಿಯೊಂದು ಜಾತಿ ಧರ್ಮದಾಗ ನೋಡ್ರಿ ಅವರ ನಾಯಕರದಾರ, ಅವರ ಮಠಾಧೀಶರದಾರ, ಅವರಿಗೆ ರಕ್ಷಾ ಕವಚ ಕೊಡುವಂಥ ಶಕ್ತಿವಂತರ ನಾಯಕರದಾರ. ಮುಸಲ್ಮಾನರಲ್ಲಿ ಯಾಕಿಲ್ಲ? ಇವತ್ತು ಮುಸಲ್ಮಾನರಲ್ಲಿ ನಾಯಕರಾಗಿ ನಾವು ಹುಡುಕ್ಯಾಡ್ಕೋತ ಹೋದಾಗ karnataka ರಾಜ್ಯದ ಮುಸಲ್ಮಾನರನ್ನು ಒಗ್ಗೂಡಿಸಿ ಆ ಏಕೈಕ ನಾಯಕನಾಗಿ ಹೊರಹೊಮ್ಮಲಕ್ಕ ಈಗ ಒಬ್ಬ ತಯಾರಾಗಿ ನಿಂತಾರ. ನಾ ಸ್ವತಃ ಹೋಗಿ ಹೇಳೇನಿ ಅವರಿಗೆ, ನೀವು karnataka ರಾಜ್ಯದ ಮುಸಲ್ಮಾನ ನಾಯಕತ್ವ ವಹಿಸ್ಕೋಬೇಕು. ನೀವು ವಹಿಸಿದ್ರೆ ಇವತ್ತು ಕರ್ನಾಟಕದ ಮುಸಲ್ಮಾನರಿಗೆ ಆಗುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ನೀವು ಸದೆ ಬಡಿಲಿಕ್ಕೆ ಶಕ್ತಿವಂತರಾಗ್ತೀರಿ. ನೀವು ಒಬ್ಬರೇ ಅಂಥೇಳಿ ನಾನು ಹೇಳಿದಾಗ ನೀವು ಭಾಳ ದೊಡ್ಡ ಜವಾಬ್ದಾರಿ ಹಾಕಾಕತ್ತೀರಿ ಸೈಯದ್ ಸಾಹೇಬ್ರು ಅಂತ ನನಗೆ ಹೇಳ್ತಾರ. ಅವ್ರು ಯಾರಲ್ಲ, ಇದೇ ಕರ್ನಾಟಕದಲ್ಲಿ ದಾನ ಧರ್ಮದ ಮೂಲಕ ಅನೇಕ ಜನರಿಗೆ ಜಾತಿ ಧರ್ಮವಿಲ್ಲದೆ ಸಮಾನತೆಯ ನೇತಾರ, ಸರ್ವ ಧರ್ಮದವರ ಜೊತೆ ಎಷ್ಟೊಂದು ಒಡಂಬಡಿಕೆ, ಪ್ರೀತಿ ಪ್ರೇಮದಿಂದ ವರ್ತನೆ ಮಾಡುವಂಥ karnataka ರಾಜ್ಯದ ಇದೇ ಬೆಂಗಳೂರು ಚಾಮರಾಜಪೇಟೆ ಶಾಸಕನ ಹೆಸರು ಕೇಳೇರಿ. ಬಾಯಾಗ ಬಂದಿರಬೇಕು ಜಡ್ ಜಮೀರ್ ಅಹ್ಮದ್ ಖಾನ್. ಹೋಗಿ ನೋಡ್ರಿ ಕಚೇರಿಗೊಮ್ಮೆ ಜೀವನದಾಗ ಭೇಟಿ ಆಗ್ರಿ. ನಂಬರ್ ಹಚ್ಚಿರ್ತಾರೆ ನೂರಾರು ಮಂದಿ. ಯಾವುದೇ ಕೆಲಸ ಎಷ್ಟೊಂದು ನಯವಿನಯದಿಂದ ಕರೆದ ಪ್ರತಿಯೊಬ್ಬರಿಗೂ ತನ್ನ ಸುಖ ದುಃಖಗಳನ್ನು ತಕ್ಷಣದಲ್ಲಿ ಒಂದು 30 ಆಪ್ತ ಕಾರ್ಯದರ್ಶಿಗಳನ್ನ ಇಟ್ಟಿದ್ದಾರೆ ಇದ ಜಮೀರ್ ಅಹ್ಮದ್ ಖಾನ್. ಪ್ರತಿಯೊಂದು ಸೆಕ್ಷನ್ಗೆ ಒಬ್ಬೊಬ್ಬರು, ಒಬ್ಬರು ಆರೋಗ್ಯ ನೋಡಿದರೆ ಒಬ್ಬರು ಶಿಕ್ಷಣ ನೋಡ್ತಾರೆ, ಒಬ್ಬರು ಕೈಗಾರಿಕೆ ನೋಡಿದರೆ ಒಬ್ಬರು ವಾಣಿಜ್ಯ ನೋಡ್ತಾರೆ, ಒಬ್ಬರು ಕಾರ್ಪೊರೇಷನ್ ನೋಡಿದರೆ ಒಬ್ಬರು ಆರ್ಥಿಕ ಸಹಾಯ ಮಾಡುವಂಥ ಸ್ಥಿತಿ ಮಾಡ್ಕೊಂಡಿದ್ದಾರೆ. 30 ಕನಿಷ್ಠ ಆಪ್ತ ಸಹಾಯಕರನ್ನು ಇಟ್ಟಂಥ karnataka ರಾಜ್ಯದ ಏಕೈಕ ಶಾಸಕ ಅಂದರೆ ಜಡ್ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಬಗ್ಗೆ ಹೇಳಬೇಕಾಗುವ ತಕ್ಷಣ ಕೆಲವರಿಗೆ ಬಹಳ ಉರಿ ಬೀಳ್ತೈತ್ರಿ. ಯಾಕೆ ಉರಿ ಬೀಳ್ತೈತಿ?
ಮುಸಲ್ಮಾನರ ನೇತಾರದಾರ. ಮುಸಲ್ಮಾನರನ್ನ ಇವತ್ತು karnataka ರಾಜ್ಯದಾಗ ಮುಖ್ಯವಾಹಿನಿಗೆ ತರುವ ಸಲುವಾಗಿ ಇದೇ ಜಡ್ ಜಮೀರ್ ಅಹ್ಮದ್ ಖಾನ್ ಈಗ ಪ್ರಯತ್ನ ಮಾಡಕ್ಕೆ ಹೊಂಟಾರ. ಕಾಂಗ್ರೆಸ್ ಪಕ್ಷ ಜಡ್ ಜಮೀರ್ ಅಹ್ಮದ್ ಖಾನ್ನ ನೇತೃತ್ವ ವಹಿಸ್ಕೊಂಡು ಕೆಲಸ ಮಾಡಲಿಲ್ಲ ಅಂದ್ರೆ ಕಾಂಗ್ರೆಸ್ ಮಖಾಡೆ ಮಲಗತೈತಿ. ಇದನ್ನು DK Shivakumar ಸಹಿತ ಅರ್ಥ ಮಾಡ್ಕೊಂಡಾರ. ಸಿದ್ದರಾಮಯ್ಯ ಅಂತೂ ಜಮೀರ್ ಅಹ್ಮದ್ ಖಾನ್ ಕರ್ನಾಟಕದ ಮುಸಲ್ಮಾನರ ನಾಯಕ ಅನ್ನೋದು ಘೋಷಣೆ ಮಾಡೋದಷ್ಟೇ ಉಳ್ದೈತ್ರಿ. ಕಾಕಾ ಕಾಂಗ್ರೆಸ್ಸದ ಹೇಳ್ತಾನೆ, ಕಾಂಗ್ರೆಸ್ಸದ ವಿಶ್ಲೇಷಣೆ ಮಾಡ್ತಾನಂತಿರ್ಬೇಕು. ಆದ್ರೆ BJP ಅವ್ರದ್ದು ಒಳ್ಳೊಳ್ಳೆ ನಾಯಕರದ್ದು ಎಷ್ಟು ವಿಡಿಯೋಗಳನ್ನ ಮಾಡಿದೀವಿ, ಎಷ್ಟು ಸುದ್ದಿಗಳನ್ನು ಮಾಡಿದೀವಿ, ಅದನ್ನೂ ಒಂದು ತೆಗೆದು ನೋಡ್ಬೇಕಲ್ರಿ. ಕಮೆಂಟ್ ಹಾಕ್ತೀರಿ ಬರೇ ಕಾಕಾ ಕಾಂಗ್ರೆಸ್ ಅದಾವ ಅದಾನ ಅಂಥೇಳಿ. ನನಗೆ ಯಾವ ಪಕ್ಷ ರೀ, ಯಾವ ಒಳ್ಳೆಯ ನಾಯಕ ಅದಾನ ಅವನು ಹುಡುಕ್ಯಾಡ್ಕೋತ ಹೋಗುತ್ತಾನ. ಇದೇ ಜಡ್ ಜಮೀರ್ ಅಹ್ಮದ್ ಖಾನ್ ಚಾಮರಾಜಪೇಟೆಗೆ ಹುಡುಕ್ಯಾಡ್ಕೋತ ಹೋದ್ನಿ. ಹೋದ ತಕ್ಷಣ ಅವ್ರ ಕಚೇರಿಗೆ ಅವರ ಆಪ್ತ ಕಾರ್ಯದರ್ಶಿಗೆ ಭೇಟಿ ಆದ್ನಿ. ಭೇಟಿ ಆದ ತಕ್ಷಣ ಫೋನ್ ಮಾಡಿ ಜಡ್ ಜಮೀರ್ ಅಹ್ಮದ್ ಖಾನ್ಗೆ ಹೇಳ್ತಾರ, ನಂಬರ್ 1 ಚಾನಲ್ ಕಾಕಾ ಬಂದಾನ, ಬೆಳಗಾವಿ Gokak ತಾಲೂಕಿನ Ghataprabha ದಿಂದ ಬಂದಾನ ಅಂದ ತಕ್ಷಣ ಎಷ್ಟು ಓಡೋಡಿ ಬರ್ತಾರ. ಎಲ್ಲ ಕಾರ್ಯಕ್ರಮಗಳನ್ನ ಮೊಟಕುಗೊಳಿಸಿ ನೇರವಾಗಿ ನನ್ನ ಜೊತೆ ಸಮಾಲೋಚನೆಗೆ ಕುಣ್ತಾರ. ಕನಿಷ್ಠ ಒಂದು ತಾಸು ಚರ್ಚೆ ಮಾಡ್ತಾರ. ನಾನು ಹೇಳಿದೆ, ಆರ್ಥಿಕವಾಗಿ ಹಿಂದುಳಿದರಾಗಿ, ಪ್ರತಿಯೊಂದು ಕೈಗಾರಿಕೋದ್ಯಮಿಯಾಗಿ, ಯಾವುದೇ ವ್ಯಾಪಾರದಲ್ಲಿ ಆಗಲಿ, ಪ್ರತಿಯೊಂದು ಶಿಕ್ಷಣದಲ್ಲಿ ಆಗಲಿ ಮುಸಲ್ಮಾನರು ಯಾಕೆ ಹಿಂದೆ ಉಳಿಯಾಕತ್ತಾರ? ಪ್ರತಿಯೊಂದು ಮಸೀದಿಗಳಲ್ಲಿ ಸುನ್ನಿ, ತಬ್ಲೀಕ್, ವಹಾಬಿ, ಶಹಾಬಿ ಮಾಡ್ಕೋತ ಹೊಂಟಾರ. ಇವೆಲ್ಲ ಬಿಟ್ಟು ಒಂದೇ ವೇದಿಕೆ ಮೇಲೆ ಬರ್ರಿ, ನಿಮ್ಮ ನಿಮ್ಮ ಮಸೀದಿಯಾಗ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಮಾಡ್ಕೋತ ಹೋಗ್ರಿ, ನಿಮ್ಮ ನಿಮ್ಮ ದರ್ಗಾದಲ್ಲಿ ನಿಮ್ಮ ನಿಮ್ಮ ಪೂಜೆ ಪುನಸ್ಕಾರ ಪ್ರಾರ್ಥನೆಗಳನ್ನ ಮಾಡ್ಕೋತ ಹೋಗ್ರಿ, ನಿಮ್ಮ ಮನೆಗಳಲ್ಲಿ ನಿಮ್ಮ ಧರ್ಮಾಚರಣೆಗಳನ್ನ ಮಾಡ್ಕೋತ ಹೋಗ್ರಿ. ಹೊರಗೆ ಬಂದರೆ ನಾನೊಬ್ಬ ಮಾನವ ಮತ್ತು ಒಬ್ಬ ಮುಸಲ್ಮಾನ ಅಂತೇಳಿ ಹೊರಗೆ ಬನ್ರಿ, ಆವಾಗ ನಾನು ನೇತೃತ್ವ ವಹಿಸ್ತೇನೆ ಅಂತೇಳಿ ನಮಗೆ ವಚನ ಕೊಡ್ತಾರೆ. karnataka ರಾಜ್ಯದ ವಕ್ಫ್ ಮಂಡಳಿಯಿಂದ karnataka ರಾಜ್ಯದಲ್ಲಿ ಎಷ್ಟು ಮಸೀದಿಗಳದಾವ, ಎಷ್ಟು ಚೇರ್ಮನ್ ಸೆಕ್ರೆಟರಿಗಳದಾರ, ಅದರ ಲಿಸ್ಟ್ ತಂದ ಇನ್ನು ಎಲ್ಲರನ್ನೂ ಕರೆಸಿ ಒಂದು ದೊಡ್ಡ ಪ್ರಮಾಣದ ಸಮಾವೇಶ ಮಾಡಬೇಕು ಜಡ್ ಜಮೀರ್ ಅಹ್ಮದ್ ಖಾನ್. ಅಲ್ಲಿವರೆಗೆ ಮುಸಲ್ಮಾನರಿಗೆ ನೆಲೆ ಇಲ್ಲ, ಮುಸಲ್ಮಾನರಿಗೆ ಒಬ್ಬ ನಾಯಕನಿಲ್ಲ. ನಿಮಗೆ ದೇವರು ಕಳಿಸಿಕೊಟ್ಟಾನ ಜಡ್ ಜಮೀರ್ ಅಹ್ಮದ್ ಖಾನ್. ನಿಮ್ಮ ಹೃದಯವನ್ನು ಪ್ರೀತಿಸ್ತೀವಿ, ನೀವು ಮಾಡುತ್ತಿರುವ ಕಾಯಕ ಕೆಲಸ ಪ್ರೀತಿಸ್ತೀವಿ, ನೀವು ಹಸಿದವ ಬಂದವನಿಗೆ ಅನ್ನ ನೀಡುವ ಕೆಲಸ ಮಾಡಾಕತ್ತೀರಿ. ಇವತ್ತು ನೀವು ಯಾರು ಸುಖ ದುಃಖದಿಂದ ಬರಾಕತ್ತಾನ, ಎಲ್ಲಿಂದೋ ಕಲ್ಕತ್ತಾದಿಂದ ಬಂದ ಹೆಣ್ಮಗಳು ಒಂದು ಮಗುವನ್ನು ತೆಗೆದುಕೊಂಡು ಬಂದಂಥ ಹೃದಯ ಶಸ್ತ್ರ ಚಿಕಿತ್ಸೆಗೆ ಲಕ್ಷಾಂತರ ರೂಪಾಯಿ ನೀವು ಕೊಟ್ಟಂಥ ನೀವು ಮಹಾಮಾನವತಾವಾದಿ, ನೀವು ದೇವರ ಸ್ವರೂಪದಾಗ ಬರಾತಿರಲ್ರಿ ಜಡ್ ಜಮೀರ್ ಅಹ್ಮದ್ ಖಾನ್ ಅಂದಾಗ ಎಲ್ಲ ನಿಮ್ಮ ಆಶೀರ್ವಾದ ಅಂತಾರ್ರಿ. ಎಷ್ಟು ನಗುಮುಖದಿಂದ ಮಾತಾಡ್ತಾರೆ ಜನ. ನೋಡಿದರೆ ಸಾವಿರಾರು ಜನ, ಕ್ಷೇತ್ರದ ಜನ, ಹೊರಗಿನ ಜನ, ಎಲ್ಲೆಲ್ಲಿಂದೋ ಜನ ಚಾಮರಾಜಪೇಟೆ ಜಮೀರ್ ಅಹಮದ್ ಕಡೆ ಹೋದ್ರೆ ನಮ್ಮ ಕೆಲಸ ಆಗತೈತಿ ಅಂಥೇಳಿ ಆತ್ಮವಿಶ್ವಾಸದಿಂದ ಬರ್ತಾರೆ. ಎಷ್ಟೊಂದು ಲವಲವಿಕೆಯಿಂದ ಓಡಾಡ್ತಾರ್ರಿ. ದೇವರವರಿಗೆ ನೂರಾರು ವರ್ಷ ಆಯುಷ್ಯ ಕೊಡಲಿ, ದೇವರವರಿಗೆ ಸುಖ ಸಂಪತ್ತು ಕೊಡಲಿ, ಅವರ ಪರಿವಾರಕ್ಕೆ ಒಂದು ರಕ್ಷಾ ಕವಚ ಕೊಡಲಿ ಅಂಥೇಳಿ ದೈನಂದಿನವಾಗಿ ಸಾವಿರಾರು ಜನ ಅಲ್ಲಿ ಪ್ರಾರ್ಥನೆ ಮಾಡುವ ದೃಶ್ಯ ಸಹಿತ ಇವತ್ತು ನಾ ತೋರ್ಸಾಕತ್ತ ನೋಡ್ರಿ. ಯಾಕೆ ಜಮೀರ್ ಅಹಮದ್ ಖಾನ್ ತಕ್ಷಣ ನನ್ನ ಕಾಕ ಬಂದಾನಂತೇಳಿ ನನ್ನ ಅಪ್ಕೋತಾರ. ಪ್ರತಿಯೊಂದು ವಿಡಿಯೋಗಳನ್ನ ವಾಚ್ ಮಾಡಿದಾರ, ನೋಡಿದಾರ. ಆವಾಗ ನನಗೂ ಒಂದು ಶುಭದ ಸಂದೇಶ ಒಂದು ಕೊಡ್ತಾರ, ಅದನ್ನು ದೃಶ್ಯ ಹಾಕಾಕತ್ತ ನೋಡ್ರಿ. ಆ ತಕ್ಷಣ ನಾವು ಡಿ.ಕೆ. ಶಿವಕುಮಾರ್ ಹತ್ರ ಹೋಗ್ತೀವಿ. ಡಿ.ಕೆ. ಶಿವಕುಮಾರ್ಗೆ ಈ ವಿಷಯ ತಿಳಿಸಿದಾಗ ಅವರು ಖುಷಿ ಪಡ್ತಾರ. ನಾವು ಎಲ್ಲರೂ ಒಂದೇ ವೇದಿಕೆ ಮೇಲೆ ಹೋಗೋಣ, ಒಂದೇ ವೇದಿಕೆ ಮೇಲೆ ಹೋದರೆ ಮಾತ್ರ karnataka ದಲ್ಲಿ ನಾವು ಕನಸು ಕಾಣ್ತೀವಿ, ಇಲ್ದಿದ್ರೆ ನಮ್ಮನ್ನು ದುರುಪಯೋಗ ತಗೋತಾರ, ಮತಗಳ ವಿಭಜನೆ ಆಗತೈತೆ ಅಂಥೇಳಿ ಇದೇ ಡಿ.ಕೆ. ಶಿವಕುಮಾರ್ ಮನೆಯಲ್ಲಿ ವಿವರವಾಗಿ ಒಂದು ತಾಸು ಮಾತಾಡಿದಾಗ ತಕ್ಷಣ ಅವರು ಒಪ್ಕೊಂಡಾರ್ರಿ. ಈ ಇಬ್ಬರು ನಾಯಕರನ್ನು ಒಂದುಗೂಡಿಸಿ ಸಿದ್ದರಾಮಯ್ಯ ಅವ್ರ ಹತ್ರ ಮನೆಗೆ ಬಂದಾಗ ಅಲ್ಲಿ ಅಶೋಕ ಪಟ್ಟಣ ಸಾಹೇಬರು ನಮಗೆ ಮಾತುಕತೆ ಮಾಡಲಾಕ ಪರ್ಸ್ನಲ್ ಡಿಸ್ಕಸ್ ಮಾಡೋ ಸಲುವಾಗಿ ನಮ್ಮನ್ನು ಬಿಟ್ಟು ಕೊಡ್ತಾರ. ಅವಾಗ ಚರ್ಚೆ ಮುಖಾಂತರ ಸಿದ್ದರಾಮಯ್ಯ ಅವ್ರ ತಲೆಯಲ್ಲಿ ಹಾಕಿದಾಗ ಅವರು ಎಸ್ ಅಂತಾರ. ಯಾಕಂದ್ರೆ ಇವತ್ತು ಜಾತಿ ಜಾತಿ ಜಗಳ ನಿಲ್ಲಬೇಕು, ಹಿಂದೂ ಮುಸ್ಲಿಂ ಐಕ್ಯತೆ ಕಾಪಾಡಬೇಕು, ಸರ್ವ ಜಾತಿಗಳು ಎಲ್ಲರೂ ಸಮಾನತೆಯಿಂದ ಸಾಗಬೇಕು. ಸಿದ್ದರಾಮಯ್ಯ ಅವರೇ, 75 ವರ್ಷ ಆಯಿತು ನಿಮ್ಮದು, ಎಲ್ಲ ಸರ್ಕಾರಗಳನ್ನ ನೋಡಿದಿರಿ, ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನು ಅನುಭವಿಸಿದ್ರಿ. ಇನ್ನು ಯಾವನೇ ಒಬ್ಬ ಯುವಕನನ್ನು ಮುಖ್ಯಮಂತ್ರಿ ಮಾಡಿ ನೀವು ರಿಂಗ್ ಮಾಸ್ಟರ್ ಆಗ್ರಿ, ನೀವು ಮುಖ್ಯಮಂತ್ರಿ ಆಗುವ ಪೈಪೋಟಿಯಲ್ಲಿ ಹೋಗಬೇಡ್ರಿ, ಇಲ್ದಿದ್ರೆ ಕಾಂಗ್ರೆಸ್ಸು ಮೂರು ಭಾಗ ಆಗತೈತಿ. ನೀವು ಕಿಂಗ್ ಮೇಕರ್ ಆಗ್ರಿ, ಕಿಂಗ್ ಆಗಕ್ಕೆ ಹೋಗಬೇಡ್ರಿ, ಮಾಸ್ಟರ್ ಮೈಂಡ್ ಆಗ್ರಿ, ಮಾಸ್ಟರ್ ಕೆಲಸ ಮಾಡ್ರಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದಾಗ ಸಿದ್ದರಾಮಯ್ಯ ತಲೆ ಆಡಿಸ್ತಾರ, ಹೌದು ನೀನು ಹೇಳೋದು ನಿಜ ಅಂತಾರ ನಮ್ಮ ಮುಂದೆ. ಹಾಗಾದ್ರೆ ಎಲ್ಲ ದೃಶ್ಯಗಳು ಹಾಕಾಕತ್ತ ನೋಡ್ರಿ. ನಮ್ಮ ಚಾನಲ್ಗೂ ಒಂದು ಶುಭದ ಸಂದೇಶ ಕಳಿಸಿದಾರ, ಅದನ್ನು ಹಾಕಾಕತ್ತ ನೋಡ್ರಿ. ಆದ್ರೆ ಜಡ್ ಜಮೀರ್ ಅಹಮದ್ ಖಾನ್ಗೆ ಇವತ್ತು karnataka ರಾಜ್ಯದ ಎಲ್ಲ ಮುಸಲ್ಮಾನರು ಒಕ್ಕೂಡಿನಿಂದ ಈ ವಿಡಿಯೋವನ್ನು ವೈರಲ್ ಮಾಡ್ರಿ. ಜಡ್ ಜಮೀರ್ ಅಹಮದ್ ಖಾನ್ ಅಂತ ವ್ಯಕ್ತಿ ಈ karnataka ದಲ್ಲಿ ನೇತೃತ್ವ ವಹಿಸಲಿಕ್ಕೆ ಮತ್ತೊಬ್ಬ ಸಿಗೋದಿಲ್ಲ, ಎಂದೋ ಹುಡುಕಾಡಿದ್ರು ಸಿಗೋದಿಲ್ಲ. ದೇವರು ಕಳಿಸಿದಾನೆ ಈ ಜಡ್ ಜಮೀರ್ ಅಹಮದ್ ಖಾನ್ನ. ಇಂಥ ವ್ಯಕ್ತಿನ ಹೋಗಿ ನಾವು ಬಹಳ ಪ್ರೀತಿಯಿಂದ ಗೌರವ ಮಾಡಿಕೊಂಡು ನೇತೃತ್ವ ವಹಿಸುವ ಸಲುವಾಗಿ karnataka ರಾಜ್ಯದ ಮುಸಲ್ಮಾನರು ಈ ವಿಡಿಯೋ ನೋಡಿಕೊಂಡು ಲೈಕ್ ಮತ್ತು ಶೇರ್ ಮಾಡ್ತೀರಿ, ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗಾರ ಕಾಕ ಮತ್ತೆ ಬೇರೆ ಸುದ್ದಿ ತೊಗೊಂಬರ್ತಾನೆ, ಮತ್ತು ಜಡ್ ಜಮೀರ್ ಅಹಮದ್ ಖಾನ್ ಜೊತೆ ಮಾತಾಡ್ತಾನೆ, ಅದನ್ನು ವೇದಿಕೆ ಕಲ್ಪಿಸಿ ಕೊಡ್ತಾನೆ. ಎಲ್ಲರೂ ಒಂದಾಗ್ರಿ. 2 ಕೋಟಿಯಾಗ 35ರಿಂದ 40 ಶಾಸಕರನ್ನು ತಯಾರು ಮಾಡುವಂಥ ನಿಮ್ಮ ಹಕ್ಕನ್ನು ಕಸ್ಕೋಬೇಡ್ರಿ. ನೀವು ಭಾರತದ ಪ್ರಜೆಗಳದೇರಿ, ನಿಮ್ಮ ಹಕ್ಕನ್ನು ನೀವು ರಕ್ಷಣೆ ಮಾಡುವಂಥ ಕರ್ತವ್ಯ ನೀವು ಮಾಡ್ಕೋಬೇಕು. ಅದಕ್ಕೆ ಜಡ್ ಜಮೀರ್ ಅಹಮದ್ ಖಾನ್ ಪ್ರಮುಖವಾಗಿ ನಮಗೆ ರಕ್ಷಾ ಕವಚ ಅದಾರ ಅಂತೇಳಿ ತಿಳ್ಕೊಂಡು ಮತ್ತೆ ಬೇರೆ ಸುದ್ದಿ ಮತ್ತೊಂದು ವಿಡಿಯೋ ತೊಗೊಂಬರ್ತೇನೆ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.
Number 1 news channel Kannada ನಮ್ಮ ಬೆಳಗಾಂ ಭಾಗದಲ್ಲಿ ಭಾಳ ಒಳ್ಳೆಯ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ನಾನು 2-3 ನ್ಯೂಸನ್ನು ನೋಡಿದ್ದೀನಿ, ಭಾಳ ಒಳ್ಳೆಯ ಸುದ್ದಿ ಸೈಯದ್ ಅವ್ರು ಕೊಡ್ತಾವ್ರೆ. ಇನ್ನು ರಾಜ್ಯಕ್ಕೆ ಒಳ್ಳೆಯ ಸುದ್ದಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ ಶುಭಾಶಯನ ಕೋರಕ್ಕೆ ಬಯಸ್ತೀನಿ.
ನ್ಯಾಯದ ಬಗ್ಗೆ ಇವತ್ತು ಅನೇಕ ವಿಚಾರಗಳನ್ನು ಪ್ರತಿಬಿಂಬಿಸ್ತಾ ಇದ್ದಾರೆ. ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಸಮಾಜದ ಒಂದು ಧ್ವನಿಯಾಗಿರಲಿ ಅಂತೇಳಿ ನಾನು ಆಶಿಸ್ತೇನೆ. ಪಕ್ಷದ ಅಧ್ಯಕ್ಷನಾಗಿ ಮತ್ತು ವೈಯಕ್ತಿಕವಾಗಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ಇದು ರಾಷ್ಟ್ರ ಮಟ್ಟದ ಚಾನೆಲ್ ಆಗಿ ಬೆಳೀಲಿ ಅಂತೇಳಿ ನಾನು ತುಂಬ ಹೃದಯದಿಂದ ಶುಭವನ್ನು ಹಾರೈಸ್ತೇನೆ.
ಉತ್ತರ karnataka ಭಾಗದಲ್ಲಿ ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ News Number 1 TV channel ಉತ್ತರ karnataka ದ ಭಾಗದ ಜನರ ದನಿಯಾಗಿ ಕೆಲಸ ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ. ಮತ್ತು ನಂಬರ್ 1 news
ನಾನು ಸೈಯದ್,
Kannada
ನನ್ನ ಹೆಸರು ಸೈಯದ್ ಅಂತ.
ಸೈಯದ್ ಅನ್ನೋರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೂ ಕೂಡ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತೇನೆ.